ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್, ಎಲ್ಲರೂ ಒಟ್ಟಿಗೆ ಹಾಕಿ ಸರ್.
लोक जनशक्ति पार्टी की, लोक जनशक्ति पार्टी की, उमेश जगन्नाथ की, लोक जनशक्ति पार्टी की, कांग्रेस पार्टी के, चिराग पासवान के।
ಇನ್ನ ಬೃಹತ್ ಮಟ್ಟದಲ್ಲಿ ತಾವೆಲ್ಲ ಇಡೀ ಸೇರಿಕೊಂಡು ಒಂದು ಸಭೆ ಮಾಡಿದ್ದೀರಾ. ಸಭೆ ಉದ್ದೇಶ ಹೇಳಿ ಸರ್.
ಉದ್ದೇಶ ಏನೂ ಇಲ್ಲ, ತಮಿಳ್ನಾಡಿಂದ ನಮ್ಮನ್ನು ಕರೆದ್ರು. ತಮಿಳ್ನಾಡು ಹೊಸೂರಿಂದ ನಾವು 50 ಜನ ಬಂದಿದ್ದೀವಿ. ಅಂಬೇಡ್ಕರ್ ನಿಂಕ 50 ಜನ ಬಂದಿದ್ದೀವಿ. 50 ಜನದಲ್ಲಿ ಬಂದು ಇಲ್ಲಿ ಮಾತಾಡಿರೋದು ಅನ್ನೋರು ಮಾತಾಡಿದ್ರು, ಜಗನ್ನಾಥ್ ಅನ್ನ ಎಲ್ಲ ಕೇಳಿಸ್ಕೊಂಡು ಅದನ್ನು ಬಂದು ನಾವು ಸ್ವಲ್ಪ ನಮ್ಮ ತಮಿಳ್ನಾಡಲ್ಲಿ ಹೋಗಿ ನಾವು ಸಂಘದಲ್ಲಿ ಮಾತಾಡಿ ಒಂದು ಡಿಸೈಡ್ ಮಾಡ್ತೀವಿ.
ಸರ್, ಈಗ ಒಳ ಮೀಸಲಾತಿ ಜಾರಿಗೆ ಆಗಿದೆಯಲ್ಲ ಸರ್, ಒಂದು 35 ವರ್ಷ 40 ವರ್ಷ ನೀವೆಲ್ಲ ಹೋರಾಟ ಮಾಡಿದ್ದಕ್ಕೆ ಒಂದು ಇಂಟರ್ನಲ್ ರಿಸರ್ವೇಷನ್ ಸಕ್ಸಸ್ ಆಗಿದೆ. ಬಟ್ ನಿಮ್ಗೆ ತೃಪ್ತಿ ತಂದಿದೆಯಾ ಸರ್?
ತಿರ್ತಿ ತಿರ್ತಿ ಅಂಬೇಡ್ಕರ್ ಇರೋವಾಗ ನಮ್ಗೇನ್ರಿ, ಅಂಬೇಡ್ಕರೇ ಮೇಯ್ನು
ಸರ್. ಬಟ್ ಅಲೆಮಾರಿ ಸಮುದಾಯಕ್ಕೆ 1% ಕೊಟ್ಟಿಲ್ಲ, ಒಂದು ಅನ್ಯಾಯ ಆಗಿದೆ ಅಲ್ಲ ಸರ್?
ಅನ್ಯಾಯ ಆಗಿದೆ, ಅದಕ್ಕೂ ನ್ಯಾಯ ಸಿಕ್ಕಲಿ. ನಾವು ವೆಯ್ಟ್ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಏನೇ ಬೇದ್ರೇನು ರೋಡಲ್ಲಿ ಕುತ್ಕೊಂಡು ನಾವು ಹೋರಾಟ ಮಾಡೋಕೆ ನಾವು ರೆಡಿ ಸರ್. ನಮ್ಗೆ ನ್ಯಾಯ ಬೇಕು, ಅವ್ರಿಗೂ ನ್ಯಾಯ ಸಿಕ್ಕಲಿ. ಇದು ನಾವು ತಮಿಳ್ನಾಡಿಂದ ಬಂದು ನಾವು ಕೇಳ್ಕೊಳೋದು. ಕನ್ನಡ ಬರಲ್ಲ, ದಯವಿಟ್ಟು ಕ್ಷಮಿಸಿ. ತಮಿಳ್ನಾಡಿನಿಂದನೇ ಬಂದಿದ್ದೀವಿ. ಕನ್ನಡ ಎಷ್ಟು ಬರುತ್ತೆ ಅಷ್ಟು ಮಾತಾಡ್ತಾ ಇದ್ದೀವಿ. ಒಳ್ಳೇದು ನಡೀತದೆ, ಅವ್ರಿಗೂ ನಾವು ಹೋರಾಟ ಮಾಡ್ತೀವಿ. ಎಲ್ಲ ದಲಿತರೇ ನಾವು, ಅವ್ರಿಗೂ ಒಂದು ನ್ಯಾಯ ಸಿಗ್ಬೇಕಂತ ನಾವು ತಿಳ್ಕೊಂತೀವಿ.
ಜೈ ಭೀಮ್, ಜೈ ಪಾಸ್ವಾನ್ ಸಾಹೇಬ್ ಕಿ ಜೈ, ಚಿರಾಗ್ ಪಾಸ್ವಾನ್ ಸಾಹೇಬ್ ಕಿ ಲೋಕ್ ಜನಶಕ್ತಿ ಪಾರ್ಟಿ ಕಿ, ದಲಿತ ಸೇನೆ ಪಾರ್ಟಿ ಕಿ.
ಧನ್ಯವಾದಗಳು. ಜೈ ಭೀಮ್. ಇವತ್ತು ಈ ದಿನ ಒಂದು ರಾಜ್ಯದಲ್ಲಿ ನಮ್ಮ ದಲಿತ ಸೇನೆ ಒಂದು ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಒಂದು ಸಭೆ ಕರೆದಿದ್ದಾರೆ. ಅದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಏಕೆ ಅದು ಯಾವುದೇ ರೀತಿಯಾದಂಥ ದಲಿತರಿಗೆ ಅನ್ಯಾಯ ಆದರೆ ಅದು ನ್ಯಾಯ ಕೊಡಿಸ್ತಕ್ಕಂಥ ಹೋಗೋದಿಲ್ಲ. ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಲ್ಲ. ವೈಯಕ್ತಿಕವಾಗಿ ಸಂಘಟನೆ ಕಟ್ಟಿಕೊಂಡು ಈ ಥರ ಇರ್ತಕ್ಕಂಥ ಸಂಘಟನೆಗಳು ನೋಡಿದೆ. ಆದರೆ ದಲಿತ ಸೇನೆ ಅನ್ನೋದು ಒಂದು ಸಂಘಟನೆಗೆ ಅದರದೇ ಆದಂಥ ಇತಿಹಾಸ ಇದೆ, ಚರಿತ್ರೆ ಇದೆ. ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಇತಿಹಾಸ ಇದೆ. ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ತಾಲೂಕು ಅಧ್ಯಕ್ಷ ಆಗಿರ್ಬೋದು, ರಾಜ್ಯ ಮಟ್ಟದ ಸಮಿತಿಯನ್ನ ಒಂದು ಬೆಂಗಳೂರು ಕರೆದು ಒಂದು ಈ ತರ ಒಂದು ಕಾನಿಷ್ಕ ಹೋಟೆಲ್ ಒಂದು ಸಭೆ ಮಾಡ್ತಾರೆ ಅಂದ್ರೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು. ಹಂಗಾಗಿ ನಮಗೆ ದಲಿತ ಸೇನೆಯಲ್ಲಿ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವು ಸಂಘಟನೆಯನ್ನ ಹಳ್ಳಿ ಹಳ್ಳಿಗೂ.